ಜ್ಯೇಷ್ಠ ಬಂಧುಗಳಾದ ಸುಬ್ರಹ್ಮಣ್ಯಣ್ಣ ಅವರನ್ನು ಸಹ ನಾನು ಇಲ್ಲಿ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ.
ಗುರುಪೂರ್ಣಿಮಾ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಗುರುಪೂಜೆ ಆದದ್ದನ್ನು ನೀವೆಲ್ಲ ನೋಡಿದಿರಿ.
ಸುಬ್ರಹ್ಮಣ್ಯ ದಯವಿಟ್ಟು ಬರಬೇಕು.
ಇನ್ನು ಮುಂದೆ ನಮ್ಮ ನಮ್ಮ ಪ್ರಜ್ಞಾನಂ ಅಂತ ಹೇಳಿ ಒಂದು ತಂಡ ಇದೆ ಅಲ್ಲ, ಅದರ ಬಗ್ಗೆ, ಯೂಟ್ಯೂಬಿನ ಉದ್ಘಾಟನೆ ಬಗ್ಗೆ ಮತ್ತು ಇನ್ನಿತರ ಕಾರ್ಯಕ್ರಮಗಳ ಬಗ್ಗೆ ನಾವೀಗ ಈ ವಿವಿಧ ಕಾರ್ಯಕ್ರಮವನ್ನು ಇಲ್ಲಿ ನಿಯೋಜಿಸ್ತಾ ಇದ್ದೇವೆ.
ಕಾರ್ಯಕ್ರಮಕ್ಕೆ ಗುರಿಕಾರರು ನಮ್ಮ ಗುರಿಕಾರರು ಬಂದಿದ್ದಾರೆ. ಅವರನ್ನು ಸಹ ನಾವು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲಕ್ಕೂ ಪ್ರಥಮವಾಗಿ
ಎಲ್ಲಕ್ಕೂ ಮೊದಲು ನಾನು ನಮ್ಮ ಆದರಣೀಯ ಗುರುಗಳಾದ ಶ್ರೀ ಮಾಲಿಂಗ್ ಭಟ್ ಮುಳ್ಳಾರಿಯವರನ್ನು ಈ ವೇದಿಕೆಗೆ ಆಗಮಿಸಿ ಇಲ್ಲಿ ಒಂದು ಪೂಜೆಗೈಸಬೇಕು ಅಂತ ಹೇಳಿ ನಾನು ಗುರುಗಳನ್ನು
ಗುರುಗಳಿಗೆ ನಾವು ವಂದನೆ ಸಲ್ಲಿಸಲಿಕ್ಕಿದ್ದೇವೆ. ಒಂದು ಈಗ ನಾನು ಗುರುಗಳಿಗೆ ಆಶೀರ್ವಾದ ತಕ್ಕೊಂಡು ಮುಂದಿನ ಕಾರ್ಯಕ್ರಮಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ
ಮಳೆ ಆ ಮಳೆ
ಅಮೃತತ್ವಮಾನಶುಃ ಪರೇಣ ನಾಕಂ ನಿಹಿತಂ ಗುಹಾಯಾಂ ವಿಭ್ರಾಜದೇತದ್ಯತಯೋ
ಮಾನಶುಃ ಪರೇಣ ಸಾಕಂ ನಿಹಿತಂ ಗುಹಾಯಾಂ ಏತದ್ಯತಯೋ ವಿಶಂತಿ ವೇದಾन्तವಿಜ್ಞಾನಸುನಿಶ್ಚಿತಾರ್ಥಾः ಸನ್ಯಾಸಯೋಗಾः ಶುದ್ಧಸತ್ವಾः ते ब्रह्मलोके तु परान्तकाले परावृतात् परिमुच्यन्ति सर्वे।
ವೇದಾಂತವಿಜ್ಞಾನಸುನಿಶ್ಚಿತಾರ್ಥಾಃ ಸನ್ಯಾಸಯೋಗಾ ಯತಯ ಶುದ್ಧಸತ್ವಾಃ ये ಬ್ರಹ್ಮಲೋಕೆ ತು ಪರಾಂತಲೋ ಮುಚ್ಯಂತಿ ಸರ್ವೇ ದಹ್ರಂ ವಿಪಾಪಂ ಪರಮೇಶ್ಮಭೂತಂ ಯತ್ಪುಂಡರೀಕಂ ಪುರಮಧ್ಯ ಸರ್ಗಸ್ಥಂ ತತ್ರಾಪಿ ದಹ್ರಂ ಗಗನಂ ವಿಶೋಕಸ್ತಸ್ಮಿನ್ ಯತಂತಸ್ತು ವಾಸಿತವ್ಯಂ.
दह्रं विपापं परमेष्मभूतं यत्पुण्डरीकं सर्गस्थं तत्रापि दह्रं गगनं विशोकस्तस्मिन् यतन्तस्तदुपासितव्यम्।
ಯೋ ವೇದಾದೋ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಮಹೇಶ್ವರಃ.
यो वेदादौ स्वरः प्रोक्तो वेदान्ते च प्रतिष्ठितः तस्य प्रकृतिलीनस्य यः परः स ಮಹೇಶ್ವರಃ. ಕಲ್ಕಲ್ಲಿ ಹುಡುಗರು ಮಾಡಿ ಮಾಡಿ ಆ ಮಂತ್ರಾಕ್ಷರ ಕರಣಿಗೆ ತಗೊಳ್ಳೋದು ಮಂತ್ರಾಕ್ಷರ ಕರಣಿ. ಇದಕ್ಕೆ ಇದರ ಮತ್ತೆ ಮಂತ್ರಾಕ್ಷರ ಮಾಡಿ
ಸಮಾರಂಭವನ್ನು ಪ್ರಾರಂಭ ಮಾಡುವ ಹೇಳಿ ಗುರುಗಳಲ್ಲಿ ನಾನು ನಿವೇದಿಸ್ತೇನೆ. ಈ ದೀಪ ಪ್ರಜ್ವಲನ ಕಾರ್ಯಕ್ರಮಕ್ಕೆ ಗುರುಗಳು ಪ್ರಾರಂಭ ಮಾಡಬೇಕು ಅಂತ ಹೇಳ್ತೀನಿ.
ದೇವಿ ಶಿವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಕರೋತಿ ಕಲ್ಯಾಣಂ ಆರೋಗ್ಯಂ ಸುಖಸಂಪದ ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿ ನಮೋಸ್ತುತೇ.
ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಹರತಿ ಪಾಪಾನಿ ಸಂಧ್ಯಾ ದೀಪ ನಮೋಸ್ತುತೇ.
ಗೌರಿ ಅಂದರೆ ಯೂಟ್ಯೂಬಿನ ಉದ್ಘಾಟನೆಯನ್ನ ನಮ್ಮ ಗುರುಗಳಾದ ಶ್ರೀ ಶ್ರೀಯುತ ಮಾಲಿಂಗ್ ಭಟ್ ಬಳ್ಳಾರಿ ಅವರು ಇವರು ತಮ್ಮ ಅಮೃತಸ್ಥೆಯನ್ನು ಮಾಡಬೇಕು ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಈ ಒಂದು ಯೂಟ್ಯೂಬು ಇದರ ಮಹತ್ವ ನಾವು ಅನೇಕ ದಿನದಿಂದ ಅನೇಕ ಶ್ಲೋಕಗಳನ್ನ ಸ್ತೋತ್ರಗಳನ್ನ ನಾವು ಗುರುಗಳ ಮುಖೇನ ಕೇಳ್ತಾ ಇದ್ದೇವೆ, ಕಲಿತಾ ಇದ್ದೇವೆ. ನಾವು ಕಲಿತಂತ ಈ ಒಂದು ಶ್ಲೋಕಗಳು ಇವೆಲ್ಲ ಸುಮಾರು ಬಹುಜನರಿಗೆ ಇದು ತಲುಪಬೇಕು ಮತ್ತು ಎಲ್ಲರಿಗೂ ಇದರ ಒಂದು ಜ್ಞಾನ ಆಗಬೇಕು ಅಂತ ಅನ್ನುವಂಥ ಉದ್ದೇಶದಿಂದ ಈ ಒಂದು ಯೂಟ್ಯೂಬನ್ನು ನಾವು ಮಾಡಬೇಕು ಅಂತ ಬಹುದಿನದ ಬೇಡಿಕೆ ಇತ್ತು. ನಮ್ಮೆಲ್ಲರ ಅಚ್ಚುಮೆಚ್ಚಿನ ಗೌರಿ ಅಕ್ಕ ಇದಕ್ಕೆ ತುಂಬ ಪ್ರೇರಣೆ ಕೊಟ್ಟಂಥವ್ರು. ದುಂಬಾಲು ಬಿದ್ದು ಯೂಟ್ಯೂಬ್ ನೀವು ಮಾಡಲೇಬೇಕು ಅಂತ ಹೇಳಿ ಹೇಳಿದ್ದಕ್ಕೆ ಇದು ಸ್ವಲ್ಪ ಒಂದು ಸಾಧ್ಯ ಆಗ್ತಾ ಇದೆ. ಅದಕ್ಕೆ ಈ ಒಂದು ಇವತ್ತಿನ ದಿನ ಇದೆಲ್ಲ ಸಾಕಾರ ಆಗ್ತಾ ಇದ್ದದಕ್ಕೆ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ ನಮ್ಮ ಗುರುಗಳಿಗೆ ಈ ಯೂಟ್ಯೂಬಿನ ಉದ್ಘಾಟನೆಯನ್ನು ಮಾಡಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೇನೆ. ಗುರುಗಳೇ, ದಯವಿಟ್ಟು ಈ ಒಂದು ಯೂಟ್ಯೂಬಿನ ಉದ್ಘಾಟನೆ ಮಾಡಿ.
ಬಂಧುಗಳೇ, ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳುವ ನಾಲ್ಕು ಅಕ್ಷರಕ್ಕೆ ಎಷ್ಟು ಕೂಡ ವಿಸ್ತರಿಸ್ಬೋದು, ಅಷ್ಟರ ಸಮಯ ಇಲ್ಲ. ನಾವು ಒಂದು ಯಾವುದೇ ದೈವ ನಿರ್ಮಿತವಾದಂತಹ ಜೀವಿ ಅದರ ಜನ್ಮ ಆಗಿ ಮರಣ ಪರ್ಯಂತ ಆಗುವಾಗ ಆ ಅದು ನಡೆಸುವ ಜೀವನ ಉಂಟಲ್ಲ, ಆ ಜೀವನದ ಸಮಯದಲ್ಲಿ ಏನು ಮಾಡಿದೆ, ಏನು ಮಾಡಬೇಕು, ಕೆಲವೆಲ್ಲ ಕೃತಕವಾಗಿ ದೇವರ ಅನುಗ್ರಹದಿಂದ ಕೃತಕವಾಗಿ ಆಗ್ತಾ ಹೋಗ್ತದೆ. ಯಾರು ಕಲಿಸ್ಬೇಕು ಅಂತೇಳಿ ಯಾ ಮನೆ ಹುಟ್ಟಿದ ಮಗುವಿಗೆ ಮನೆ ಹಾಲು ಊಟಿ ಕುಡಿಲಿಕ್ಕೆ ಕಲಿಸ್ಬೇಕಾ? ಅದು ಈಗಿನ ಕಾಲದಲ್ಲಿ ಕಲಿಸ್ಬೇಕು ಅದು ಗೊತ್ತಿಲ್ಲ. ಆದರೆ ಅದು ಸಹಜವಾಗಿ ಬರುವಂತಹ ದೈವಾನುಗ್ರಹದಿಂದ ಬರುವಂಥದ್ದು. ಹಾಗೆ ಅದು ಬೆಳೀತಾ ಬೆಳೀತಾ ಬೇರೆ ಬೇರೆ ರೀತಿಯ ಚಟುವಟಿಕೆಗಳಲ್ಲಿ ತೊಡಗುತ್ತದೆ.
ಇದು ಯಾಕೆ ಹೇಳಿದೆ ಅಂದರೆ, ನಮ್ಮ ಈ ಆನ್ಲೈನ್ ವಿಚಾರಕ್ಕೆ ಹೇಳಿದ್ದು ನಾನು. ನಾವು ಹೇಗಿದ್ದೆವು ಪ್ರಾರಂಭದಲ್ಲಿ ಅಂದರೆ, ಅದು ನಾರಾಯಣೀಯಂ ಓದಿಯ ಓದದೆಯ ಅದು ಗೊತ್ತಿಲ್ಲ, ಒಟ್ಟು ಪಾಠ ಮಾಡಲಿಕ್ಕೆ ಶುರು ಮಾಡಿದ್ದೇವೆ, ಪಾಠ ಮಾಡಿದ್ದೇವೆ. ಹಾಗೆ ಹೇಗೆ ಜೀವನದಲ್ಲಿ ನಾವು ಒಂದೊಂದೇ ಹೊರಗಿನಿಂದ ಕಲಿತು ನಾವು ಹೇಗೆ ಅಭಿವೃದ್ಧಿ ಆಗ್ತೇವೋ, ನಮ್ಮದು ಕೂಡ ಈಗ ಪಥ ಅಭಿವೃದ್ಧಿ ಪಥದಲ್ಲಿ ಉಂಟು ಅಂದರೆ ಹೇಗೆ ನಾನು ಹೆಮ್ಮೆ ಪಡಬೇಕು. ಯಾಕೆ ನನ್ನಿಂದಾಗಿ ಅಂತಲ್ಲ, ನಿಮ್ಮಿಂದಾಗಿ, ಸರಿಯಾಗಿ ಕಲಿಯುವಂತಹ ಶಿಷ್ಯವರ್ಗದಿಂದಾಗಿ. ಉದಯಣ್ಣ ಸುಬ್ರಹ್ಮಣ್ಯನ ಇದ್ದಾರೆ, ಸುಮಾರು ಮಂದಿ ಪ್ರೀತಿ ಪಾತ್ರರಿದ್ದಾರೆ. ಎಲ್ಲರೂ ಪ್ರೀತಿ ಪಾತ್ರ ಅಲ್ಲ ಅಂತ ಹೇಳುವುದಿಲ್ಲ, ಹಾಗೆ ಭಾವಿಸಬೇಡಿ. ಹಾಗೆಂದರೆ ಅಭಿವೃದ್ಧಿ ಒಬ್ಬರಿಂದ ಆಗುವುದಿಲ್ಲ. ನಾವು ಒಕ್ಕೂಟದಲ್ಲಿ ಮಾಡುವಾಗ ಎಲ್ಲರೂ ಅದಕ್ಕೆ ಪಾಲ್ಗಾರ. ಹಾಗೆ ನನಗೆ ಇವತ್ತಿನ ಈ ಸಂದರ್ಭ ನೋಡುವಾಗ ಅದು ಎಷ್ಟು ಸಂತೋಷ ಆಗಿದೆ ಅಂದರೆ, ನಾನು ಜೀವನದಲ್ಲಿ ಇದನ್ನು ಸಾಧಿಸಲಿಕ್ಕೆ ಇತ್ತೇ ಎಂಬಂತಹ ಕ್ವಶನ್ ಮಾರ್ಕ್, ಪ್ರಶ್ನಾರ್ಥಕವಾಗಿದ್ದೆವು ಯಾವಾಗ ಪ್ರಾರಂಭಿಸುವ. ಈಗ ಹಾಗಲ್ಲ, ನಾನಿನ್ನು ಪಾಠ ಮಾಡಬೇಕೇ ಅಂತ ಹೇಳುವಂಥ ಕ್ವಶನ್ ಮಾರ್ಕ್ ಬರ್ತದೆ. ಯಾಕೆ ಅಷ್ಟು ಮಂದಿಯನ್ನು ತಯಾರು ಮಾಡಿದ್ದೇನೆ ಅಂತ ಹೇಳುವ ಧೈರ್ಯ ನನಗುಂಟು. ನನ್ನಿಂದ ನಂತರ ಆದರೂ ಕೂಡ ಅವರನ್ನು ನಡೆಸಿಕೊಂಡು ಹೋಗ್ತಾರೆ. ನಮ್ಮ ಗುರುಗಳ ಆಶೀರ್ವಾದ ಕೂಡ ಹಾಗೆಯೇ ಇದೆ. ನಿಮ್ಮ ಈ ಪ್ರಯತ್ನ ನಿರಂತರವಾಗಿ ನಡೆಯಲಿ ಅಂತ ಹೇಳಿ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಎಲ್ಲರಿಗೂ ಗೊತ್ತುಂಟು, ಬಂದವರಿಗೆಲ್ಲ ಗೊತ್ತುಂಟು. ಹಾಗೆ ಅದರ ಮೇಲೆ ನಮಗೆ ನಂಬಿಕೆ ಇದೆ, ದೇವರ ಮೇಲೆ ಕೂಡ ಭಕ್ತಿ ಇದೆ. ಭಗವಂತನ ಅನುಗ್ರಹವು ಗುರು ಆಗ ಗುರುವಿನ ಅನುಗ್ರಹ ಎರಡೂ ಇದ್ದರೆ ನಾವು ಹಿಡಿದಂತಹ ಕೆಲಸ ನೂರಕ್ಕೆ ನೂರರಷ್ಟು ನಾವು ಅದರಲ್ಲಿ ಜಯಶೀಲರಾಗುತ್ತೇವೆ. ಈಗ ಪ್ರಯತ್ನ ಪಟ್ಟರೆ ಹಾಡಲಿಕ್ಕೆ ಆಗ್ತದೆ ಅಂತ ಹೇಳುವುದು ನಿಮಗೆ ಅನುಭವದ ಮಾತಲ್ವ? ಪ್ರಯತ್ನ ಪಟ್ಟರೆ ಹಾಡಲಿಕ್ಕೆ ಆಗ್ತದೆ, ಶುರುವಿಗೆ ಕ್ಲಾಸಿಗೆ ಬರುವಾಗ ಹಾಡಲಿಕ್ಕೆ ಆಗ್ತದ? ಇಲ್ಲ, ಪ್ರಯತ್ನ ಬೇಕು. ಹಾಗೆ ಪ್ರಯತ್ನ ಮಾಡಿ ಮಾಡಿ ಆಗುವ ಕೆಲವರಾದರೆ ತುಂಬ ಫಸ್ಟ್ ಪ್ರೈಸ್ ತೆಗೆಯುವರಿದ್ದಾರೆ, ಕೆಲವರು ಸೆಕೆಂಡ್ ಪ್ರೈಸ್. ಎಲ್ಲರಿಗೂ ಫಸ್ಟ್ ಪ್ರೈಸ್ ಸಿಗಲಿಕ್ಕೆ ಸಾಧ್ಯ ಇಲ್ಲ, ಯಾವಾಗಲೂ ಸಾಧ್ಯ ಇಲ್ಲ. ಈ ಒಂದು ಓಟ ಇದ್ದರೆ ಎಲ್ಲರಿಗೂ ಫಸ್ಟ್ ಆಗಲಿಕ್ಕೆ ಸಾಧ್ಯ ಉಂಟಾ? ಇಲ್ಲ. ಹಾಗೆ ಈ ಫಸ್ಟ್ ಪ್ರೈಸಿನ ಲೈನ್ನ ಮುಂದೆ ಹಾಕಿ ಇರ್ತಾರಲ್ಲ, ಇವರೆಲ್ಲ ಪಾಠ ಮಾಡುವವರು, ತಿದ್ದುವವರು. ಆ ನನ್ನ ಕಾರ್ಯ ಏನು ಅಂದರೆ ಆ ಲೈನಿಗೆ ತಗೊಂಡೋಗಿ ಮುಟ್ಟಿಸುವಂಥದ್ದು. ನೀವು ಹೆಸರು ಕರಿಬೇಕು, ನೀವು ತಿದ್ದುಪಡಿ ಮಾಡಬೇಕು, ನೀವು ಶ್ಲೋಕ ಕೈ ಹೇಳಿಸಬೇಕು. ಇದೆಲ್ಲ ಏನು ಅಂದರೆ ಅದು ಒಂದೊಂದೇ ಮೆಟ್ಟಲ ಮೇಲೆ ಏರುತ್ತಾ ಹೋಗುವುದು. ಹಾಗೆ ನಮ್ಮ ಜೀವನ ಕೂಡ ಹುಟ್ಟಿದ ತಕ್ಷಣ ಯಾರು ನಡೆಯುವುದಿಲ್ಲ. ಆ ಕೌಚಿ ಮಲಗುವುದು, ಅಂಬೆಗಾಲು, ಮತ್ತು ನಡೆಯುವುದು, ಓಡಾಟ, ಇದೆಲ್ಲ ಒಂದೊಂದೇ ಸ್ಟೆಪ್. ಹಾಗೆಯೇ ನಮ್ಮದು ಕೂಡ ಈಗ ಈ ಸ್ಥಿತಿಗೆ ಬಂದಿದೆ. ನಾವು ಇನ್ನೂ ಕೂಡ ನಮಗೆ ಅಭಿವೃದ್ಧಿ ಆಗಲಿ, ನಾವೆಲ್ಲರೂ ಸೇರಿ ಆ ಭಗವಂತನಲ್ಲಿ ಪ್ರಾರ್ಥಿಸೋಣ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಕಾರ್ಯಕ್ರಮ ನಮ್ಮ ಗುರುಗಳೇ ನಾವು ಮುಂದೆ ಸಲ್ಲಿಸಬೇಕು. ಪ್ರತಿಯೊಬ್ಬರು ಬಂದು ಗುರುಗಳ ಆಶೀರ್ವಾದ, ಅವರ ಚರಣಕ್ಕೆ ಕಣ್ಮುಗಿದು ಆಶೀರ್ವಾದ ಪಡ್ಕೊಳ್ಬೇಕಂತ ಬೇಡಿಕೊಳ್ತಾ ಇದ್ದೇನೆ ನಾನು.
ಅಲ್ಲ, ನಮ್ಮ ಗುರುಗಳಿಗೆ ನಾವು ಈಗ ವಂದನೆ ಸಲ್ಲಿಸುವಂತಹ ಒಂದು ಕಾರ್ಯಕ್ರಮ ಇಲ್ಲಿ ಜರುಗಲಿದೆ.
ಅದೇ ಒಂದು ದಿವಸ ಮುಂದಿನ ಸತಿ ಇರ್ತದೆ, ಒಂದು ದಿವಸ
ನಮ್ಮ ಗ್ರೂಪಿನ ಪರವಾಗಿ ಗುರುಗಳಿಗೆ ಮಾಲಾರ್ಪಣೆ ಮಾಡಿ ಅವರಿಗೆ ಫಲಪುಷ್ಪಗಳನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡೆದುಕೊಳ್ತೇವೆ. ನಂತರ ಎಲ್ಲರೂ ಬಂದು ಅವರ ಆಶೀರ್ವಾದ ಪಡೆದುಕೊಳ್ಬೋದು. ಹಾಗೆಯೇ ಯಾವುದೇ ಒಂದು ಕಾರ್ಯಕ್ರಮ ಆಗಬೇಕು ಅಂದರೆ ಹತ್ತಾರು ಜನರ ಸಹಕಾರ ಇರ್ತದೆ. ಕೆಲವೊಂದು ಜನ ಮುಂದೆ ಇರ್ತಾರೆ, ಬಹಳಷ್ಟು ಜನ ಹಿಂದೆ ಇರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಅನೇಕರಿದ್ದಾರೆ. ಮುಖ್ಯವಾಗಿ ನಾವು ಅವರ ಹೆಸರು ತಗೊಳ್ತಾ ಇದ್ದೇನೆ. ದಯವಿಟ್ಟು ಬಂದು ನಮ್ಮೆಲ್ಲರ ಪರವಾಗಿ ಗುರುಗಳಿಗೆ ಮಾಲಾರ್ಪಣೆ ಮಾಡಿ ವಂದನೆ ಸಲ್ಲಿಸಬೇಕು ಅಂತ. ಹಾಗೇನೆ ಗುರು ಮಾತಾಜಿಯವರಿಗೆ ಮಾಲಾರ್ಪಣೆ ಮಾಡಲಿಕ್ಕೆ ನಾವು ಉಷಕ್ಕನಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಉಷಕ್ಕ, ದಯವಿಟ್ಟು ಬನ್ನಿ. ಒಂದು ನಿಮಿಷ. ಇಲ್ಲ, ನೀವು ಕೊಡಿ. ನೀವೆಲ್ಲ ಸೇರಿ ಅಮ್ಮಗೆ ಅಮ್ಮಗೆ. ಈಗ ಬನ್ನಿ ಸರ್, ಬನ್ನಿ ಬನ್ನಿ ಪ್ಲೀಸ್ ಬನ್ನಿ. ಅವ್ರು ಅವ್ರಿಗೆ
ಅದು ಯೋಚನೆ ಮಾಡಿ
ಗುರು ಒಂದೇ ಮಾಡ್ತಾ ಇದ್ದೀವಿ.
ಸರ್ವಫಲಸಂಪತ್ತು ಸಿದ್ಧಿರಸ್ತು. ಶತಮಾನಂ ಭವತಿ ಶತಾಯುಃ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ದೀರ್ಘಸುಮಂಗಲೀ ಭವ. ಅಲ್ಲ, ಭಂಡಾರೇಶ್ವರ ಬಾಲೆ ಮಾತಾಡ್ತೀವಿ ಅವನ ಜೊತೆಗೆ. ಹಾಗೆ ಗುರು ಪೂರ್ಣಿಮಾ ದಿವಸ ಒಳ್ಳೆಯದು ಮಾಡಿ. ಆದರೆ ನೀವು ಮರುದಿವಸ ಪಾಠ ಮಾಡಬೇಡಿ.
ಹೌದು,
ಯಾಕೆ? ಪಾಡ್ಯ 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 ಅಲಭ್ಯ.
ವಿಘ್ನ ಆಗ್ತದೆ. ಪಾಡ್ಯ, ಹೌದು ಹೌದು.
ಹಾಗೆ ನಾವು ಪ್ರಾರಂಭಿಸುವುದು ಈಗ ಇವತ್ತು ಉದ್ಘಾಟನೆ ಮಾಡಿದರೆ ಪ್ರಾರಂಭಿಸುವುದು ಯಾವಾಗ? ಹನ್ನೆರಡು ಹನ್ನೆರಡು ದ್ವಿತೀಯ ವಿಘ್ನ ಇಲ್ಲದಾಗೆ ಹದಿಮೂರಕ್ಕೆ ಮಾಡುವ.
ಹನ್ನೆರಡು. ಮಾಡಿ.
ಸುಬ್ರಹ್ಮಣ್ಯದ ಪ್ರವಚನ ಮತ್ತು ಸೋಮವಾರ ಬಿಡುವ.
ಸರಿ ಸರಿ, ಆಗಲಿ. ಹೌದು.
ಹಾಂ, ಅಲ್ಲ, ನಾನು ಬೇರೆ ಯಾರು ಹೊಸಬರು ಇಲ್ಲ, ಮರಗುಡ್ನವರು ಇಲ್ಲ. ಹಾಗೆ ಅವರು ಎಷ್ಟೇ ದೂರ ಊರವರು ನಮ್ಮವರು. ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಮಹೇಶ್ವರಃ ಗುರುದೇವ ಜಗತ್ ಸರ್ವಂ ತಸ್ಮೈ ಶ್ರೀ ಗುರವೇ ನಮಃ. ನೀವು ಹೇಳಿ ಒಮ್ಮೆ ಆ ಶ್ಲೋಕ ಹೇಳಿ. ಹಾ, ಇದು ಗಣಪತಿ ಬಂದರೆ ಓಂ ಗಣಾನಾಂ ತ್ವಾ ಗಣಪತಿ ಗುಂ ಹವಾಮಹೇ. ಏ ಅಲ್ವಾ ಕವಿ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ.
ಸ್ತೋತ್ರದ ಧ್ಯಾನ ಶ್ಲೋಕವನ್ನು ಪ್ರಾರಂಭಿಸ್ತೇವೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೀತಾಂಬರಂ
ಕರವಿರಾಜಿತಶङ्ಖಚक्रं ಕೌಮೋದಕೀಂ ಸರಸಿಜಂ ಕರುಣಾಸಮುದ್ರಂ ರಾಧಾಸಹಾಯಮತಿಸುಂದರಮಂದಹಾಸಂ ವಾತಾಲಯೇಶಮನಿಶಂ ಹೃದಿ ಭಾವಯಾಮಿ. ವಾತಾಲಯೇಶಮನಿಶಂ ಹೃದಿ ಭಾವಯಾಮಿ.
ಸರ್ಗ ಒಂದು, ಭಗವಂತನ ಮಹಿಮೆ. ಸಾಂದ್ರ
ಸಾಂದ್ರಾನಂದಾವಬೋಧಾತ್ಮಕಮನುಪಮಿತಂ ಕಾಲದೇಶಾವಧಿಭ್ಯಾಂ ನಿರ್ಮುಕ್ತಂ ನಿತ್ಯಮುಕ್ತಂ ನಿಗಮಶತಸಹಸ್ರೇಣ ನಿರ್ಭಾಸ್ಯಮಾನम् अस्पष्टं दृष्टमात्रे पुनरुरुपुरुषार्थात्मकं ब्रह्मतत्त्वम् तत्तावद्भाति साक्षात् गुरुपवनपुरे हन्त भाग्यं जनानाम्।
ನಿಗಮ.
एवं दुर्लभ्यवस्तुन्यपि सुलभतया हस्तलब्धे यदन्यत् तन्वा वाचा क्रिया वा भजति बत जनः क्षुद्रतैव स्फुटेयम्। एते तावद्वयं तु स्थिरतरमनसा विश्वपीडापहत्यै निःशेषात्मानमेनं गुरुपवनपुराधीशमेवाश्रयामः। सत्त्वं यत्तत्पराभ्यामपरिकलनतो निर्मलं तेन तावत् भूतैर्भूतेन्द्रियैस्ते वपुरिति बहुशः श्रूयते व्यासवाक्यम्। तत्स्वच्छत्वाद्यदच्छादितपरसुखचिद्गर्भनिर्भासरूपम् तस्मिन् धन्या रमन्ते श्रुतिमतिमधुरे सुग्रहे विग्रहे ते। निष्कम्पे नित्यपूर्णे निरवधि परमानन्दपीयूषरूपे निर्लीनानेकमुक्तावलिसुभगतमे निर्मल ब्रह्मसिन्धौ कल्लोलोल्लासतुल्यं खलु विमलकरं सत्त्वमाहुस्तदात्मा कस्मान्नो निष्कलस्त्वं सकल इति वचस्त्वत्कलास्वेव भूमन्। निर्व्यापारोऽपि निष्कारणमज भजसे यत्क्रियामीक्षणाख्याम् तेनैवोदेति लीना प्रकृतिरसति कल्पाविकल्पादिकाले। तस्याः संशुद्धमंशं कमपि तमतिरोधायकं सत्त्वरूपम् सत्त्वं धृत्वा दधासि स्वमहिमविभवा कुण्ठवैकुण्ठरूपम्। तत्ते प्रत्यग्रधाराधरललितकलायावलीकेलिकारम् लावण्यस्यैकसारं पूर्णपुण्यावतारम् लक्ष्मीनिःशङ्कलीला निलयनममृतस्यन्दसन्दोहमन्तः सिञ्चत्सञ्चिन्तकानां वपुरनुकलये मारुतागारनाथ। कष्टाते सृष्टिचेष्टा बहुतर भवखेदावहा जीवभाजा इत्येवं पूर्वमालोचितमलितमया नैव मद्याभिजाने। नो चेज्जीवात्मकं वा मधुरतरमिदं त्वद्वपुश्चिद्रसाद्रम् नेत्रैः श्रोत्रैश्च पीत्वा परमरससुधां बोधिपूरे रमेरन्। नम्राणां सन्निधत्ते सततमपि पुरस्कैरनभ्यर्थितान् व्यर्थान् कामानजस्रं वितरति परमानन्दसान्द्रां गतिं च। इत्थं निःशेषलभ्यो निरवधिकफलः पारिजातो हरे त्वम् क्षुद्रं तं चक्रवाटी द्रुममभिलषति व्यर्थमर्थिव्रजोऽयम्। कारुण्यात् काममन्यं ददति खलु परे स्वात्मतस्त्वं विशेषात् ऐश्वर्यादीशतेऽन्ये जगति परजने स्वात्मनोऽपीश्वरस्त्वम्। त्वय्युच्चैरारमन्ति प्रतिपदमधुरे चेतनास्तीतभाग्या पञ्चात्मा राम एवेत्यतुलगुणगणाकारशौरे नमस्ते। ऐश्वर्यं शङ्करादीश्वरविनियमनं विश्वतेजोहराणां तेजः संहारि वीर्यं विमलमपि यशो निःस्पृहैश्चोपगीतम्। अङ्गासङ्गा सदा श्रीरखिलविदसि न क्वापि ते सङ्गवार्ता तद्वातागारवासिन् मुरहर मुख्याश्रयोऽसि तद्वारागारवासिन् मुरहर भगवच्छब्दमुख्याश्रयोऽसि।
मञ्जुमञ्जीरशिञ्जा श्रवणकुतुकभाजौ चेरतुश्चारुवेगा
मृदु मृदु विहसन्त
उन्मिषद्दन्तवन्तौ वदनपतितकेशौ
दृश्यपादाब्जदेशौ भुजगलितकरान्त व्यानगत्कङ्कणाङ्गौ मतिमहरतमुच्चैः पश्यतां विश्वनृणाम्। अनुसरति जनौघे कौतुकव्याकुलाक्षे किमपि कृतनिनादं व्याहसन्तौ द्रवन्तौ वलितवदनपद्मं पृष्ठतो दत्तदृष्टि।
द्यौः समवर्तत भूमिर्दिशश्रोत्रात् तथा लोकागुम् अकल्पयन् वेदाहमेतं पुरुषं महान्तम् आदित्यवर्णं तमसस्तु पारे सर्वाणि रूपाणि विचित्य धीरः नामानि कृत्वा वदन् यदास्ते धाता पुरस्ताद्यमुदा जहार शक्रप्रविद्वान् प्रदिशश्च तस्रः।
तमेवं विद्वानमृत इति भवति नान्यः पन्था अयनाय विद्यते।
यज्ञेन यज्ञमयजन्त देवाः तानि धर्माणि प्रथमान्यासन् ते हनाकं महिमानः सचन्ते यत्र पूर्वे साध्याः सन्ति देवाः। अद्भ्यः सम्भूतः पृथिव्यैरसाच्च विश्वकर्म।